ಚಿಕ್ಕನಾಯಕನಹಳ್ಳಿ ಪಟ್ಟಣದ ತೀನಂಶ್ರೀ ಭವನದಲ್ಲಿ ಹಮ್ಮಿಕೊಂಡಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು ಅವರು, ನಮ್ಮ ತಾಲೂಕಿನ ರೈತರಿಗೆ ಅನುಕೂಲವಾಗಲೆಂದು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಿದ್ದು, ಅದರಂತೆ ಇದೇ ತಿಂಗಳ ಡಿಸೆಂಬರ್ 26ರ ಸೋಮವಾರದಂದು ಪಾವತಿ ವಾರುಸುಖಾತೆ ಅಂದೋಲನ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಅಂದು ಪಟ್ಟಣದ ತೀನಂಶ್ರೀ ಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗಲಿದ್ದು, ತಾಲೂಕಿನ ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳು, ರಾಜಸ್ವ ನಿರೀಕ್ಷಕರು ಹಾಗೂ ತಹಶೀಲ್ದಾರ್ ಇವರೆಲ್ಲರೂ ಸ್ಥಳದಲ್ಲೇ ಹಾಜರಿದ್ದು ದಾಖಲೆಗಳನ್ನು ಪಡೆದು ಅವರಿಗೆ ಪಾವತಿ ವಾರುಸುಖಾತೆಯನ್ನ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕರು ಹಾಗೂ ಗ್ರಾಮಾಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಪಟ್ಟಣ.
ಬಗೆಹರಿಸಬೇಕು ಅಂತಕ್ಕಂಥ ಚಿಂತನೆಗಳು ಪ್ರತಿದಿನ ಒಂದಲ್ಲ ಒಂದು ಪರಿಹಾರದ ಮುಖಾಂತರ, ಒಂದಲ್ಲ ಒಂದು ಸನ್ನಿವೇಶಗಳ ಮುಖಾಂತರ ನಾವೇ ಕಲಿತಾ ಹೋಗ್ತಾ ಇರ್ತೀವಿ. ಆ ರೀತಿಯಲ್ಲಿ ಈಗ ನಾವು ತಹಸೀಲ್ದಾರರು ಮತ್ತು ನಮ್ಮ ರೆವಿನ್ಯೂ ಇಲಾಖೆ ಎಲ್ಲ ಅಧಿಕಾರಿಗಳು ಕೂಡ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಒಂದು ಪಾವತಿ ಆಂದೋಲನ, ಖಾತೆ ಆಂದೋಲನ ಮಾಡಿದ್ರೆ ಹೇಗೆ ಅಂತಕ್ಕಂಥದ್ದು ಚರ್ಚೆ ಮಾಡಿದಾಗ ಈಗ ಅದಕ್ಕೆ ಎಲ್ಲರೂ ಕೂಡ ಒಪ್ಕೊಂಡು ನಮ್ಮ ಅಧಿಕಾರಿಗಳು ಇದು ಮುಂದೆ ಈ ತಿಂಗಳು 29ನೇ ತಾರೀಕು ಪಾವತಿ ಖಾತೆ ಆಂದೋಲನವನ್ನು ಇಲ್ಲೇ ಮಾಡಲಿಕ್ಕೆ ಬೆಳಗ್ಗೆ 10 ಗಂಟೆಗೆ ತೀನಂಶ್ರೀ ಭವನದಲ್ಲೇ ಮಾಡಲಿಕ್ಕೆ ನಾವು ಈಗ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಯಾರೂ ಕೂಡ ಈ ಪಾವತಿ ಖಾತೆ ಆಗಬೇಕು ಅಂತಕ್ಕಂಥ ಅಲಿತಾ ಇದ್ರಲ್ಲ, ದಯಮಾಡಿ 29ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಈ ಎಲ್ಲ ಮಾಹಿತಿಯೊಂದಿಗೆ ನೀವು ಇಲ್ಲಿ ಬಂದರೆ ಖಂಡಿತ ನಿಮ್ಮೆಲ್ಲರ ಪಾವತಿ ಖಾತೆಯೂ ಕೂಡ ಇಲ್ಲೇ ಆನ್ಲೈನ್ ಮುಖಾಂತರ ಮಾಡುವಂಥ ಕೆಲಸ ಮಾಡೋದಕ್ಕೆ ತೀರ್ಮಾನವನ್ನು ಇವತ್ತು ಕೈಗೊಂಡಿದ್ದೇವೆ. ಅದಕ್ಕೇನು ಬೇಕು ಅಂದರೆ ಮೃತ ಆಗಿರ್ತಕ್ಕಂಥರ ಹೆಸರಿನಲ್ಲಿರುವ ಪಾಣಿ ಬೇಕು, ಮತ್ತು ಮೃತರ ಮರಣಪತ್ರ ಒಂದು ಬೇಕು, ಇಲ್ಲಾಂದರೆ ಅಲ್ಲಿ ನಮ್ಮ VA ಕಡೆಯಿಂದ ಮಾಜೂರ್ ಒಂದು ಕಾಪಿನಾದರೂ ಬೇಕು, ಮತ್ತು ವಂಶವೃಕ್ಷ ದೃಢೀಕರಣ ಇದು ಕಂಪಲ್ಸರಿ ಬೇಕು. ಅದು ಬಿಟ್ಟು ಉಪ ತಹಸೀಲ್ದಾರರಿಂದ ಅದನ್ನು ದೃಢೀಕರಣ ಆಗಿರಬೇಕಾಗ್ತದೆ. ಈ ಮಾಹಿತಿ ತರಬೇಕು. ಜೊತೆಗೆ ನೀವು ಬರಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡು ಮತ್ತು ಇದನ್ನು
ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋ ಮೊಬೈಲ್
ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ನ ಇಟ್ಕೊಂಬರ್ಬೇಕು. ಯಾವ ಉದ್ದೇಶ ಅಂದರೆ ಅಲ್ಲಿ OTP ಬರ್ತದೆ.
OTP.
ಇಲ್ಲೇ ನಾವು ಆನ್ಲೈನಲ್ಲಿ ಅಪ್ಲೋಡ್ ಮಾಡೋದ್ರಿಂದ OTP ಇಲ್ಲೇ ಬಂದರೆ ಆವಾಗಲೇ ಈ ಪಾವತಿ ಖಾತೆ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ OTPಗೆ ನೀವು ಆಧಾರ್ ಕಾರ್ಡ್ ಯಾವ ಮೊಬೈಲ್ಗೆ ಲಿಂಕ್ ಮಾಡಿದ್ರಿ ಅದನ್ನು ತೊಗೊಂಡು ಬಂದರೆ ಖಂಡಿತ ಇಲ್ಲೇ ಪಾವತಿ ಖಾತೆ ಆಂದೋಲನನ ಅದೆಷ್ಟು ಜನ ಬಂದರೂ ಕೂಡ ಎಲ್ಲರದನ್ನು ಕೂಡ 29ನೇ ತಾರೀಕು ಈ ತಿಂಗಳು, ಇದೇ ತಿಂಗಳು 29ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಇಲ್ಲೇ ತೀನಂಶ್ರೀ ಭವನದಲ್ಲಿ ಇಟ್ಕೊಂಡಿದ್ದೇವೆ. ದಯಮಾಡಿ ಯಾರ್ಯಾರು ಇದಕ್ಕೆ ಆಗಬೇಕು ಅವಶ್ಯಕತೆ ಇರ್ತಕ್ಕಂಥವ್ರು ದಯಮಾಡಿ ಎಲ್ಲರೂ ಕೂಡ ಬಂದು ಇದನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಪಾವತಿ ಖಾತೆಯನ್ನು ಬಗೆಹರಿಸ್ಕೊಳ್ಳಿ ಅಂತ ನಾನು ಮನವಿ ಮಾಡ್ಕೊತೇನೆ.
ಐಡೆಂಟಿಫಿಕೇಶನ್ ಮಾಡಿರುವಂಥದ್ದು 48,625. ಇಷ್ಟು ಸರ್ವೆ ನಂಬರ್ಗಳು, ಖಾತೆ ಅಲ್ಲ ಇದು ಸರ್ವೆ ನಂಬರ್ಗಳು. ಇದು ಹೇಗೆ ಐಡೆಂಟಿಫೈ ಆಗಿದೆ ಅಂದರೆ, ಹಿಂದೆ ತಮಗೆಲ್ಲ ಗೊತ್ತಿದೆ, RTCನ ಆಧಾರ್ ಲಿಂಕ್ ಮಾಡುವಂಥ ಸಮಯದಲ್ಲಿ ಆಗ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಇದು ಈ ಸರ್ವೆ ನಂಬರು ಖಾತೆದಾರರು ಮರಣ ಹೊಂದಿದ್ದಾರೆ ಅಂತ ಹೇಳಿಬಿಟ್ಟು ಅವರ ಮಾಹಿತಿ ಮೇಲೆ, ಅಲ್ಲಿ ಅವರ ಕುಟುಂಬದ ಮಾಹಿತಿ ಮೇಲೆ ಇದನ್ನು ಮರಣ ಅಂತ ಹೇಳಿ ಮಾಡಿರುವಂಥ ಐಡೆಂಟಿಫಿಕೇಶನ್ ಆಗಿರುವಂಥದ್ದು 48,625. ನಾವು ಇಲ್ಲಿವರೆಗೂ ಸಹ ಪ್ರೋಗ್ರೆಸ್ ಮಾಡಿರೋದು 1,000 ಅಲ್ಲ ಅಲ್ಲ ಗೊತ್ತಾಯ್ತು, ಅದು ಒಂದು ವೀಕ್ದು ನಾನು ಹೇಳಿದ್ದು. ಈಗ ನಾವು ಇಲ್ಲಿವರೆಗೂ ಪ್ರೋಗ್ರೆಸ್ ಮಾಡಿರೋದು 3,618 ಪೌತಿ ಖಾತೆಗಳನ್ನು ನಾವು ಮಾಡಿದ್ದೀವಿ ನಾವೀಗ 3,618. ಹಾಗಾಗಿ ಇದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ಒಂದು ಯೋಜನೆ ಆಗಿದ್ದು, ಇದೆಲ್ಲನೂ ಸಹ ಆನ್ಲೈನಲ್ಲಿ ಈಗ ನಾವು ಮಾಡ್ತಾ ಇರೋಂಥದ್ದು. ಹಿಂದೆ ಮ್ಯಾನ್ಯುಯಲ್ ಆಗಿ ಅಪ್ಲಿಕೇಶನ್ ಮಾಡುವಂಥದ್ದನ್ನು ತಪ್ಪಿಸಿ ಈಗ ಆನ್ಲೈನಲ್ಲಿ ಮಾಡ್ತಾ ಇರೋದ್ರಿಂದ ಗೌರವಾನ್ವಿತ ಮಾನ್ಯ ಶಾಸಕರು ಇದನ್ನು ಒಂದು ವಿಶೇಷ ಆಂದೋಲನದ ರೀತಿಯಲ್ಲಿ ಪ್ರಪ್ರಥಮವಾಗಿ ಜಿಲ್ಲೆಯಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ವಿಶೇಷ ಆಂದೋಲನದ ರೀತಿಯಲ್ಲಿ ಒಂದೇ ಜಾಗದಲ್ಲಿ ಎಲ್ಲ ನಮ್ಮ ರೈತ ಬಾಂಧವರಿಗೆ ಮಾಹಿತಿಯನ್ನು ಇವತ್ತು ಕೊಟ್ಟು ಏನು ದಾಖಲೆಗಳು ಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಹೇಳಿದ್ದಾರೆ. ಹಾಗಾಗ್ಬಿಟ್ಟು ಒಂದೇ ದಿನ 29ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಇದೇ ತೀರಂಶ್ರೀ ಭವನದಲ್ಲಿ ಇಷ್ಟು ದಾಖಲೆಗಳನ್ನು ತಂದು, ಮತ್ತೆ ಕೆಲವು ಆಗ್ತಾ ಇರಲಿಲ್ಲ, ಇದನ್ನೆಲ್ಲ ತಪ್ಪಿಸಿ ಒಂದು ಡಾಟಾ ಬೇಸ್ ಬೇಕಲ್ಲ ನಮಗೆ. ಹಾಗಾಗ್ಬಿಟ್ಟು RTCನ ಆಧಾರ್ ಲಿಂಕ್ ಮಾಡೋ ಸಂದರ್ಭದಲ್ಲಿ ಇವು ಕಂಡುಹಿಡಿದಿರೋದು. ಇದನ್ನೇ ಈಗ ನಾವು ಪ್ರೋಗ್ರೆಸ್ ಅಂತ ಹೇಳಿ ನಾವು ತಗೊಂಡಿರೋಂಥದ್ದು. ಇದರ ಮೇಲೆ ಈಗ ನಾವು ಮಾಡ್ತಾ ಇರುವಂಥದ್ದು. ಹಾಗಾಗ್ಬಿಟ್ಟು ಎಲ್ಲ ರೈತರಿಗೂ ವಿನಂತಿ ಅಷ್ಟೇ.